ಹರಿ ಓಂ. ಪುರುಷ ಸೂಕ್ತವೇ ಮೊದಲಾದ ವೇದಗಳಿಂದ ಮತ್ತೆ ಕೆಲವು ಉಪನಿಷದ್ವೇದನು ನೀನೇ. ಪುರುಷ ಸೂಕ್ತವೇ ಮೊದಲಾದ ವೇದಗಳಿಂದ ಮತ್ತೆ ಕೆಲವು ಉಪನಿಷದ್ವೇದನು ನೀನೇ. ಮಹಾಭಾರತ ಪುರಾಣಗಳಲ್ಲಿದ್ದ ರೂಪಗುಣಕ್ರಿಯೆಗಳನ್ನು ಸಾರ್ವಭೌಮ ಬೊಮ್ಮಬಲ್ಲ. ಆತನಿಂದಲೇ ವಾಣಿ ಭಾರತೀಯರು ಬಲ್ಲರು. ರುದ್ರನಿಂದಲೇ ಉಮಾದೇವಿಯು ಬಲ್ಲಳು, ರುದ್ರನಿಂದಲೇ ಉಮಾದೇವಿಯು ಬಲ್ಲಳು. ಉಮೆಯಿಂದ ಇಂದ್ರ ಕಾಮರು ಬಲ್ಲರು, ಉಮೆಯಿಂದ ಇಂದ್ರ ಕಾಮರು ಬಲ್ಲರು. ಸಕಲ ದೇವತೆಗಳು ಪುರಂದರ ವಿಠಲನ ಬಲ್ಲರೇ ಅರಿಯರೋ ಸಾಕಲ್ಯದಿಂದ. ಸಕಲ ದೇವತೆಗಳು ಪುರಂದರ ವಿಠಲನ ಬಲ್ಲರೇ ಅರಿಯರೋ ಸಾಕಲ್ಯದಿಂದ. ಆ ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.